ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿ ಸೀತಾರಾಮನ ಕಲ್ಯಾಣಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಆಗಿರುತ್ತೆ. ಇಲ್ಲಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಮತ್ತೊಬ್ಬರು ಔಷಧಿನ ಕೊಟ್ಕೊಂಡು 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 ಅಲ್ಲಿಗೆ ಇಬ್ರನ್ನ ಮಲಗಿಸ್ಬಿಟ್ಟಿರ್ತಾಳೆ. ಮೊದಲಿಗೆ ಭೂಮಿಗೆ ಎಳ್ನೀರಲ್ಲಿ ಮತ್ತೊಬ್ಬರ ಔಷಧಿ ಹಾಕ್ಬಿಟ್ಟು ಅಪ್ಪು ಅವಳನ್ನ ಮಲಗಿಸ್ತಾಳೆ. ಇಲ್ಲಿ ಅಂಜು ಹೇಳ್ತಾಳೆ, ನಿನ್ನ ಋಣನ ಯಾವತ್ತೂ ಮರೆಯೋದಿಲ್ಲ ನನ್ನ ಜೀವನದ ಕೊನೆ ಉಸಿರಿರೋವರೆಗೂ. ಯಾಕಾಗಂತೀಯ, ಕೊನೆಗೂ ನನ್ನ ಆಜ್ಞೆ ಆಗ್ತಾ ಇದೆಯಲ್ಲ, ಕಂಗ್ರ್ಯಾಚುಲೇಷನ್ ಅಂತಾರೆ. ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ಅವ್ರಿಗೆ ಮತ್ತೆ ಬಸ್ ಪ್ರಜ್ಞೆ ತಪ್ಪಿಸಿ ಬೀಳಿಸ್ಬಿಟ್ಟು ಅಂತರ ನೋಡು, ನಾನು ಯಾವುದೇ ಕಾರಣಕ್ಕೂ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದೀನಿ ಅಂತ ಯಾರಿಗೂ ಹೇಳಂಗ್ ಕೊಡ್ದು, ಅಜಿತನ್ ಗೊತ್ತಾಗಂಗಿಲ್ಲ. ಯಾಕದು ಅಜಿತ್ ಅಪ್ಪು, ನನ್ ತಾಳಿ ಬಂದ್ ಬೀಳಿ ಕೊಡ್ದೆ, ಆಮೇಲೆ ನಾನು ಹೇಗ್ ಬೇಕಾದ್ರೂ ನಿಭಾಯಿಸ್ಕೊತೀನಿ, don't worry ಅಂತ ಹೇಳಿ ಅಂಜು ಹೇಳ್ತಾಳೆ. ಅಷ್ಟರಲ್ಲಿ ಮನಸ್ವಿನಿ ಬರ್ತಾಳೆ. ಅಲ್ಲಿ ಪಾನ್ಕನ ಕೊಟ್ಬಿಟ್ಟು ಬಾ ಅಮ್ಮ, ಅಲ್ಲಿ ಪ್ರಸಾದನ ಮದುಮಗಳಿಗೆ ಕೊಟ್ಬಿಟ್ಟು ಕರ್ಕೊಂಡ್ ಬನ್ನಿ ಅಂತ ಹೇಳಿ ಇಲ್ಲಿ ಗುರುಗಳು ಹೇಳ್ತಾರೆ. ಆಯ್ತು ಅಂತ ಹೇಳಿ ಓಡ್ತಾಳೆ ಸಂಗೀತ. ಅಷ್ಟರಲ್ಲಿ ಇಲ್ಲ ಅತ್ತೆ ನಾನ್ ಕೊಡ್ತೀನಿ ಅಂತ ಹೇಳಿ ಮನಸ್ವಿನಿ ಅಂದ್ರೆ ಅಶ್ವಿನಿ ಈಸ್ಕೊಂಡ್ ಬರ್ತಾಳೆ. ಈಸ್ಕೊಂಡ್ ಬಂದು, ಓಹೋ ಇಬ್ರು ಈ ತರ ಪ್ಲಾನ್ ಮಾಡ್ತಾ ಇದೀರಾ, ನೋಡು ನಾನು ಹೇಗ್ ಮಾಡ್ತೀನಿ ಅಂತ ಹೇಳಿ ಆ ಪಾನ್ಕನ ಕೊಡ್ತಾಳೆ. ಕೊಡಕ್ ಹೋದಾಗ ಅಪ್ಪು ಕೊಡು ನಾನ್ ಕೊಡ್ತೀನಿ ಅಂತ ಹೇಳಿ, ಇಲ್ಲ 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 ನಾನು ಕೊಡ್ತೀನಿ, ಅತ್ತೆ ಕರಿತಾ ಇದಾರೆ ಹೋಗಿ ಅರ್ಜೆಂಟ್ ಅಂತೆ ನೀವು ಅಂತ ಸುಳ್ಳು ಹೇಳಿ ಕಳಿಸ್ತಾಳೆ. ಅವಳು ಆ ಕಡೆ ಹೋಗ್ತಾಳೆ. ಅವಳು ಕುಡಿದ ತಕ್ಷಣ ಪ್ರಜ್ಞೆ ತಪ್ಪಿಡ್ತಾಳೆ. ಪ್ರಜ್ಞೆ ತಪ್ಪಿದ ತಕ್ಷಣ ಅವಳನ್ನ ಭೂಮಿ ಇರೋ ಜಾಗಕ್ಕೆ ತಳ್ಳಿಬಿಟ್ಟು ತಾನು ಆ ಮುಖಕ್ಕೆ ಸೆರಗಾಕೊಳ್ತಾಳೆ, ಹಾಕೊಂಡಿರ್ತಾಳೆ. ನೋಡು ಹೇಗಿದೆ ನನ್ನ ಆಟ, ನೀನ್ ಆಗ್ತೀಯಾ ನೋಡು, ನಾನು ಅಜಿತನ್ ಮದುವೆ ಒಂದಾದ್ರೂ ಸಾಕು, ತಾಳಿ ಒಂದು ಕೊರಳಿಗೆ ಬೀಳ್ತು ಅಂದ್ರೆ ಇನ್ನಾಮೇಲೆ ನಾನು ಎಲ್ಲಾ ತರದ್ದು ಕೂಡ ನಾನು ಏನ್ ಪ್ಲಾನ್ ಮಾಡಿದೀನಿ ಅದೇ ತರ ಆಸ್ತಿನೇ ನನಗೆ ಮುಖ್ಯ ಆಯ್ತಲ್ಲ. ಆಸ್ತಿ ಒಂದು ಕೈ ಸೇರ್ಬಿಟ್ರೆ ಆಮೇಲೆ ನಿಮ್ಮ ಆಟ ಎಲ್ಲ ನಡೆಯೋದೇ ಇಲ್ಲ ಇಲ್ಲಿ ಅಂತ ಹೇಳಿ ಇವಳು ಅಶ್ವಿನಿ ಅವಳು ಪ್ಲಾನ್ ಪ್ರಕಾರ ಅವಳು ಮುಸ್ಕಾಕೊಂಡು ಕೂತ್ಕೊಳ್ತಾಳೆ. ಕೂತ್ಕೊಂಡ್ರೆ ಈ ಕಡೆ ಮದುಮಗಳನ್ನ ಕರ್ಕೊಂಡ್ ಬನ್ನಿ ಅಂತಾರೆ. ಅಷ್ಟರಲ್ಲಿ ಗುರುಗಳಿಗೆ ಏನೋ ಒಂದ್ ರೀತಿ ಸೂಚನೆ ಸಿಕ್ಕಂಗ ಆಗ್ತದೆ. ಶ್ರೀರಾಮಚಂದ್ರನ ಕುರಿತು ಅವರು ಪ್ರಾರ್ಥನೆ ಮಾಡ್ತಾರೆ. ಶ್ರೀರಾಮಚಂದ್ರ ಪ್ರಭುವೆ, ಅವತ್ತಿನ ದಿನದಲ್ಲಿ ಸೀತಾದೇವಿಯನ್ನ ರಕ್ಷಿಸಿ ರಾವಣನನ್ನ ಸಂಹರಿಸಿದವರು ನೀವು. ಆದ್ರೂ ಕೂಡ ರಾವಣನ ಬುದ್ಧಿ ಉಳ್ಳಂತವ್ರು ಇನ್ನೂ ಕೂಡ ಸರ್ವನಾಶವಾಗಿಲ್ವಲ್ಲಪ್ಪ. ಅಂತವ್ರನ್ನ ಸರ್ವನಾಶ ಮಾಡುವಲ್ಲಿ ನೀನೇ ಈ ಶಿಷ್ಟರನ್ನ, ಒಳ್ಳೆಯವರನ್ನ, ಸಾತ್ವಿಕರನ್ನ ರಕ್ಷಿಸುವಲ್ಲಿ ನೀನೇ ಕೃಪೆ ತೋರು ತಂದೆ ಶ್ರೀರಾಮಚಂದ್ರ ಪ್ರಭುವೆ ಅಂತ ಹೇಳಿ ಬೇಡ್ಕೊಳ್ತಾರೆ. ಆ ಮಗುಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗದೆ ಒಳ್ಳೇದಾಗ್ಲಪ್ಪ ಅಂತ ಹೇಳಿ ಅದೇನೋ ಅವ್ರ ಪ್ರಾರ್ಥನೆನೇ ಫಲಿಸುತ್ತೇನೋ ಬೇಡ್ಕೊಳ್ತಾರೆ. ಆ ಬೇಡ್ಕೊಂಡು ಮದುಮಗಳನ್ನ ಮತ್ತೆ ವರನ್ನ ವಧುನ ಇಬ್ರನ್ನು ಕೂಡ ಕರ್ಕೊಂಡ್ ಬನ್ನಿ ಅಂತ ಹೇಳಿ ಗುರುಗಳು ಹೇಳ್ತಾರೆ. ಹೇಳಿದಾಗ ಅವ್ರು ಕೊಟ್ಟಿರೋ ಪ್ರಸಾದನೂ ಕೂಡ ಹೋಗುತ್ತೆ. ಅಷ್ಟರಲ್ಲಿ ಇಲ್ಲಿ ಸಂಗೀತನೂ ಕೂಡ ಬೇಡ್ಕೊಳ್ತಾಳೆ. ತಂದೆ ಶ್ರೀರಾಮಚಂದ್ರ, ಆ ದಿನ ಅಹಲ್ಯಾದೇವಿಯ ಶಾಪನ ಮುಕ್ತಗೊಳಿಸಿ ಗೌತಮ ಮಹರ್ಷಿಗಳೊಂದಿಗೆ ಒಂದುಗೂಡಿಸಿದಂತಹ ಮಹಾಮಹಿಮ ನೀನು. ಅಂತಹ ವಿಷ್ಣುವಿನ ಅವತಾರವಾದಂತಹ ಶ್ರೀರಾಮಚಂದ್ರ ಪ್ರಭುವೆ, ಈ ದಿನ ನನ್ನ ಸೊಸೆ ನನ್ನ ಮಗ ಚೆನ್ನಾಗಿರ್ಲಪ್ಪ ನಿನ್ನ ಕಲ್ಯಾಣೋತ್ಸವದಿಂದ ಅಂತ ಹೇಳಿ ಸಂಗೀತನೂ ಕೂಡ ಬೇಡ್ಕೊಳ್ತಾಳೆ. ಇವರೆಲ್ಲರ ಆ ಬೇಡಿಕೆಯ ಪ್ರಾರ್ಥನೆಯ ಫಲಶ್ರುತಿಯೋ ಏನೋ, ಗುರುಗಳ ಆಶೀರ್ವಾದವೋ ಏನೋ, ಅಂತೂ ಅದು ಫಲಿಸುವಂತ ಕಾಲ ಹತ್ರ ಬರ್ತಾ ಇದೆ. ಈ ಕಡೆ ಕರ್ಕೊಂಡ್ ಬರಕ್ಕೆ ಅಂತ ಹೇಳಿ ಹೋಗ್ತಾಳೆ ದೇವಯಾನಿ. ದೇವಯಾನಿ ಹೋಗ್ಬಿಟ್ಟು ಇವಳು ಮಾಡಿರೋ ಅಂಜು ಮಾಡಿರೋ ಪ್ಲಾನ್ ಯಾವ್ದು ಕೂಡ ಸಕ್ಸಸ್ ಆಗಿಲ್ಲ, ಎಲ್ಲಿ ಇದನ್ನು ಕೂಡ ಎಡವಟ್ ಮಾಡ್ತಾಳೆ, ಎಲ್ಲಿ ಹೋದ್ರು ಅಂಜು ಅಪ್ಪು ಅಂತ ಹೇಳಿ ಹುಡ್ಕಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಓ ಭೂಮಿ, ಇವ್ನ ಏನ್ ಮಾಡೋದು, ನಾನೇ ಕೊಂದು ಬಿಡ್ತೀನಿ ಅಂತ ಹೇಳಿ ಕೈ ಹಾಕಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಸತ್ಯಣ್ಣ ಬರ್ತಾರೆ. ಅಮ್ಮ ಎಲ್ಲ ಆಯ್ತಾ, ನಡೀರಿ ಕರ್ಕೊಂಡು ಹೋಗೋಣ ಭೂಮಿನ, ನಾನ್ ಕರ್ಕೊಂಡ್ ಬರ್ತೀನಿ ಅಣ್ಣನಾಗಿ, ನನ್ ತಂಗಿ ಅಲ್ವೇ, ಹ್ಮ್ ಆಯ್ತು ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೊರಡ್ತಾಳೆ. ಇಲ್ಲಿ ಕೂತ್ಕೊಳ್ತಾರೆ. ಇದ್ರಿಂದ ಈಗಾಗ್ಲೇ ಸತ್ಯಣ್ಣ ಇವರೆಲ್ಲ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತಾ ಇರೋದನ್ನ ಕೇಳಿಸ್ಕೊಬಿಟ್ಟಿರ್ತಾರೆ. ಕೇಳಿಸ್ಕೊಂಡು ಸತ್ಯಣ್ಣ ಅದನ್ನ ಬದಲಾಯಿಸ್ಬಿಟ್ಟಿರ್ತಾರೆ. ಬದಲಾಯಿಸಿ ಭೂಮಿನ ಹೇಗ್ ರೆಡಿ ಮಾಡ್ಬೇಕು ಆ ತರನೇ ಅವ್ರು ಏನೇ ಪ್ರಜ್ಞೆ ತಪ್ಪಿಸ್ದಂಗಿದ್ರು ಕೂಡ ಅಲ್ಲಿ ಇವರ ನಾಟಕ ಯಾವುದೇ ಕಾರಣಕ್ಕೂ ಕೂಡ ಇವರ ಈ ಕುತಂತ್ರ ಫಲಿಸೋದಿಲ್ಲ. ಸತ್ಯಣ್ಣನ ಪ್ಲಾನೇ ಬೇರೆ ಆಗಿರ್ತದೆ. ಕರ್ಕೊಂಡ್ ಬರ್ತಾರೆ. ಇಲ್ಲಿ ಗುರುಗಳು ಕೂಡ ಬೇಡ್ಕೊಳ್ತಾರೆ, ಆ ಮಗುಗೆ ಒಳ್ಳೇದಾಗ್ಲಿ, ಇಲ್ಲಿ ರಾವಣ ಅಂತವ್ರು ಇದ್ದಾರೆ, ಅವರು ಸರ್ವನಾಶವಾಗ್ಲಿ, ನಾಶವಾಗೋಗ್ಲಿ ತಂದೆ ಅಂತೇಳಿ ಗುರುಗಳು ಬೇಡ್ಕೊಳ್ತಾರೆ, ಸಂಗೀತನೂ ಬೇಡ್ಕೊಳ್ತಾಳೆ. ಇವರೆಲ್ಲರ ಗುರುಗಳ ಆಶೀರ್ವಾದ ಜೊತೆ ಗುರುಗಳಿಗೆ ಆ ಕಳ್ಳ ಸ್ವಾಮಿ ಮೇಲೆ ಶಿಷ್ಯನ ಮೇಲೆ ಅನುಮಾನ ಬರ್ತದೆ, ಇವನೇ ಏನೋ ಕುತಂತ್ರ ಮಾಡಿದಾನೆ ಅಂತ ಹೇಳಿ. ಇವರೆಲ್ಲರ ಈ ಗುರುಗಳು ಮತ್ತೆ ಸಂಗೀತನ ಆಶೀರ್ವಾದ, ಭಗವಂತ ಶ್ರೀರಾಮಚಂದ್ರ ಸೀತಾರ ದೇವಿಯ ಆಶೀರ್ವಾದದಿಂದ ಇಲ್ಲಿ ಬಂದು ಕೂತ್ಕೊಳ್ತಾಳೆ ಮದುಮಗಳು. ಕೂತ್ಕೊಂಡಾಗ ಗುರುಗಳು ಹೇಳ್ತಾರೆ, ಜಾಗ ಬದಲಾಯಿಸಪ್ಪ, ನೀನ್ ಈ ಕಡೆ ಬಾ ಅಜಿತ್, ಈ ಕಡೆ ಭೂಮಿ ಬರ್ಲಿ ಅಂತ ಹೇಳಿ. ಹಾಗೇನೆ ಬದಲಾಯಿಸ್ತಾರೆ. ಆನಂತರ ಶ್ರೀರಾಮಚಂದ್ರನ ಮೇಲಿರೋ ಹಾರನ ಕೊಟ್ಟು ಪರಸ್ಪರ ಬದಲಾಯಿಸ್ಕೊಳ್ರಪ್ಪ ಅಂತೇಳಿ ಬದಲಾಯಿಸ್ಕೊಳಕ್ ಹೇಳ್ತಾರೆ. ಬದಲಾಯಿಸ್ಕೊಂಡಾಗ ಇದ್ರಿಂದಾಗ್ಲೇ ಮೊದಲು ಅಜಿತ್ತನಿಗೆ ಭೂಮಿ ನಿಜವಾಗ್ಲೂ ಕೂಡ ನೀವು ತಾಳಿ ಕಟ್ಟಲ್ಲ ತಾನೆ, ಇಲ್ಲ ಬಿಡು ಎರಡೇ ಗಂಟು ಹಾಕೋದು. ಈ ಸತ್ಯಣ್ಣ ಅದನ್ನು ಕೂಡ ಕೇಳ್ಕೊಂಡಿರ್ತಾರೆ, ಎರಡು ಗಂಟು ಕಟ್ತೀಯಾ, ಮಾಡ್ತೀನಿ ನೋಡು ಅಂತ ಹೇಳಿ. ಹಾಗಾಗಿ ಸತ್ಯಣ್ಣ ಸದಾ ಹಿಂದ್ಗಡೆನೆ ಕಾವಲು ಕಾಯೋದ್ರಿಂದ ಎಲ್ಲೋ ಒಂದ್ ಕಡೆ ಒಳ್ಳೇದಾಗ್ತದೆ. ಸರಿ, ಮಾಂಗಲ್ಯ ಧಾರಣೆ ಆಗ್ಲಿ ಅಂತ ಹೇಳಿ ಹೇಳ್ತಾರೆ. ಅಜಿತ್ ಮಾಂಗಲ್ಯ ಧಾರಣೆ ಮಾಡ್ಬೇಕಾದ್ರೆ ಇಲ್ಲಿ ದೇವಯಾನಿಗೆ ಖುಷಿ, ನನ್ನ ಮಗಳೇ ಬಂದಿದ್ದಾಳೆ ಅಂತ ತಪ್ಪಿಸ್ಬಿಟ್ಟು ಅಲ್ಲೂ ಕೂಡ ತಪ್ಪಿಸುವಂತ ಸಂಚು ನಡೆಯುತ್ತೆ. ಆದ್ರೆ ಸತ್ಯಣ್ಣನ ಮುಂದೆ ಅದ್ ಸಾಗೋದಿಲ್ಲ. ತೆಗಿಯಕ್ ಹೋಗ್ತಾನೆ, ಏನೋ ನನ್ಗೆ ಯಾಕೋ ಅನುಮಾನ ಹೊಡಿತಾ ಇದೆ ಅಂತ ಹೇಳಿ. ಆದ್ರೂ ಕೂಡ ಅಲ್ಲಿ ಭೂಮಿನೇ ಮಾಂಗಲ್ಯ ಧಾರಣೆ ಮಾಡ್ತಾನೆ. ಮಾಂಗಲ್ಯ ಧಾರಣೆ ಮಾಡ್ತಿದ್ದಾಗನೇ ಭೂಮಿನೇ ನಿಜವಾಗ್ಲೂ ಕೂಡ ಅವನ ಜೊತೆನಲ್ಲಿ ಮಾಂಗಲ್ಯ ಧಾರಣೆಯನ್ನ ಮಾಡಿಸ್ಕೊಳ್ತಾಳೆ, ತಾಳಿಯನ್ನ ಕಟ್ಟಿಸ್ಕೊಳ್ತಾಳೆ. ಇದೆಲ್ಲವೂ ಕೂಡ ಸತ್ಯಣ್ಣನ ಪ್ರಯತ್ನದ ಫಲಶ್ರುತಿ, ಜೊತೆಗೆ ಸೀತಾರಾಮ ಕಲ್ಯಾಣದ ಆ ಭಗವಂತನ ಆಶೀರ್ವಾದ, ಗುರುಗಳು ಏನ್ ಬೇಡ್ಕೊಂಡಿದ್ರು ಅವರ ಆಶೀರ್ವಾದ, ಸಂಗೀತನ ಹಾರೈಕೆ, ಇವರೆಲ್ಲರ ಆಶೀರ್ವಾದದೊಂದಿಗೆ ಭೂಮಿ ಅಜಿತ್ತು ಮತ್ತೊಮ್ಮೆ ಸೀತಾರಾಮ ಆಂಜನೇಯ ಸೀತಾರಾಮ ಕಲ್ಯಾಣದಲ್ಲಿ ಇಬ್ರು ಕೂಡ ವಧುವರರಾಗಿ ಮಾಂಗಲ್ಯ ಧಾರಣೆಯೊಂದಿಗೆ ಅವರ ಮದುವೆ ಅಲ್ಲಿಗೆ ಸಮಾಪ್ತಿ ಆಗ್ತದೆ. ಇಬ್ರು ಕೂಡ ಗುರುಗಳ ಆಶೀರ್ವಾದವನ್ನ ಪಡ್ಕೊಳ್ತಾರೆ. ಸಂಗೀತದಂತೂ ಸಂಭ್ರಮೋ ಸಂಭ್ರಮ. ನೋಡಿ, ಇಲ್ಲಿ ಒಂದು ಏನ್ ಗೋಚರ ಆಗ್ತದೆ ಅಂದ್ರೆ, ಯಾವತ್ತೂ ಕೂಡ ದುಷ್ಟರನ್ನ ಸಂಹರಿಸ್ತಕ್ಕಂತಹ ಶಕ್ತಿ ಇದ್ದೇ ಇರ್ತದೆ. ಶಿಷ್ಟರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂತಹ ಆ ಮಹಾನ್ ಶಕ್ತಿ ಅಗೋಚರವಾಗಿ ಅಸದೃಶ್ಯವಾಗಿ ನಮ್ಮ ಬೆನ್ನಿಂದನೇ ಕಾಪಾಡ್ತದೆ ಅನ್ನೋದಕ್ಕೆ ಉದಾಹರಣೆಯಾಗಿ ನಿದರ್ಶನವಾಗಿ ಇಲ್ಲಿ ಭೂಮಿ ಮತ್ತೊಮ್ಮೆ ಅಜಿತನ ಜೊತೆ, ಅಂದ್ರೆ ಶ್ರೀರಾಮಚಂದ್ರ ಸೀತಾದೇವಿಯ ಕಲ್ಯಾಣ ಮಹೋತ್ಸವದೊಂದಿಗೆ ಅವರಿಬ್ರು ಕೂಡ ಮದುವೆಯಾಗಿ ಇಬ್ರು ಸತಿಪತಿಗಳಾಗ್ತಾರೆ. ನಿಜವಾಗಿಯೂ ಕೂಡ ಇಂತಹ ಈ ಒಂದು ಸುಂದರವಾದಂತಹ ಈ ಮುಂದಿನ ಈ ಒಂದು ಸಂಚಿಕೆಯನ್ನ ಎಲ್ಲರೂ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.